ಏನು ಮಾಡ್ತಾ ಇದ್ದಾಳು? ಮನ್ಗಳೇ ಕಂಬಿಕ್ಕೆಮ್ಮ ಮನೆ ಕಂಡ್ಲು. ಓ, ಯಾಕೆ ಬೆಳಗ ನೀನು ಕಡಿಯಕ್ಕೆ ಹೋಗಿದ್ಲ? ಯಾಕೆ ಮನ್ಗಿದ್ದಾಳು? ಅಯ್ಯೋ, ಏತ್ನೆ ಅಲ್ವ ಬಿಕ್ತೆ ಮಾರ, ನಿದ್ದೆ ಮಾಡಕ್ಕಿಲ್ಲ ಅವಳು, ಮಾಡಕ್ಕಿಲ್ಲ ನಾನು ಮಾಡಕ್ಕಿಲ್ಲ. ಕುಂತು ಮಾಡ್ತಾಳೆ, ಕೂತಿರ್ತಾಳೆ. ಏನು ಮಾಡಿರಿ? ಯತ್ನೆ ಮಾಡೋದು ಸರಿ ಅದದ? ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದದ ಬಿಕ್ತೆಮ್ಮ? ಮುಂದೆ ಏನಾಗ್ಬೇಕು ನೋಡ್ಬೇಕು ಹೊರ್ತು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ ಬಂದದ? ನೀವು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ನೀವು ನೀವು ಅವಳನ್ನ ಜಾಸ್ತಿ ಅಂಟಿಸ್ಕೊಂಡಿದ್ದೀರಿ ನೀವು. ಅಲ್ಲ, ಹೆಂಗೋ ಮದುವೆಯಾಗಿ ಹೋಗಳಲ್ಲ, ಈಗ ನಿನ್ನ ಮಗನೇ ಇಲ್ಲ, ನಿಮ್ಮ ಮಗನೇ ಇಲ್ದೋದ್ಮೇಲೆ ಅವಳು ಕಟ್ಕೊಂಡು ಏನಾಗಿತ್ತು? ಹೆಂಗಾರು ಮಾಡಿ ಒಪ್ಸ್ಬಿಟ್ಟು ನೀವು ಮದುವೆ ಮಾಡೋದು ಕಳ್ವಿ ಕಲಿಬೇಕಾಗಿತ್ತಾನೆ. ಅಯ್ಯೋ, ಆಯ್ಕಿಲ್ಲ ಅಂತದಲ್ಲ, ಇನ್ನೇನು ಬಲವಂತ ಮಾಡಿರ? ಬಲವಂತ ಅಲ್ಲ ಕಂದ್ಬಿಟ್ಟಮ್ಮ, ಮಾತ ಕೇಳಬೇಕು. ಹೇಳ್ದವ್ರು ಮತ್ತೆ ಹೇಳ್ದವ್ರು ಮತ್ತೆ ಕೇಳ್ದೋದ್ಮೇಲೆ ಅವ್ರೆಂಥ ಮನ್ಸುಗಳು? ನಾವೇನು ಕೇಳಿ ಬಯಸಕ್ಕೆ ಮಾಡಿದ್ವಾ? ನಾವು ಯಾಕೆ ಎಲ್ಲ ಸೇರ್ಕೊಂಡು ಬಂದಿದ್ದು ಒಂದು ಒಳ್ಳೇದಾಗಲಿ ಅಂತ ತಾನೇ. ಅಯ್ಯೋ, ನೀವು ಏನಾರ ತಪ್ಪು ತಿಳ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಹ್ಞೂ ಅದೇನೋ ನಮ್ಮ ಅಲ್ತಾವ ಮನೆ ಕಟ್ಕೊಳ್ಳೋಕ್ಕೇನೋ ಕೇಳಿದ್ರಂತಲ್ಲ, ಯಾಕೆ ಕೇಳಿದ ಬಿಟ್ಟಮ್ಮ? ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ನಾವ್ಯಾವ ಕೇಳಿದವು? ಹಂಗಾರೆ ನಮ್ಮ ಅಲ್ತಾವು ಮನೆ ಕಟ್ಕೊಳ್ಳೋಕ್ಕೆ ಮಾತುಕತೆ ಮಾಡ್ಕೊಂಡಿಲ್ವ ನೀವು? ಅವ್ವ, ನಾವು ಯಾವ ಮಾತುಕತೆನೂ ಮಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ. ಇದೇನು ಬಿತ್ತಮ್ಮ ಹಿಂಗಂತ ಇದ್ದೀರಿ ನೀವು? ನಿಮ್ಮ ಮಗನೆಯ ಗ್ರಾಂಟ್ ಮನೆಗೆ ಬರ್ತೀವಿ, ಮನೆ ಬಂದರೆ ಜಾಗಿಲ್ವಲ್ಲ ಕಟ್ಕೊಂಡ್ರೆ ಕಟ್ಕೊಳ್ಳಿ ಅಂತ ಅಂದಿದ್ದು ನಿಜವೇ. ನಾವು ಬೇಡ ಕಣಪ್ಪ, ಬೇಡ ಪಾಪ, ಇಷ್ಟೆಲ್ಲ ಮಾಡಿದ್ದೀರಿ ಅಂತ ನಾವು ಹೇಳಿವಿ ಹೊರ್ತು ನಾವ್ಯಾಕೆ ಮನೆ ಕಟ್ಕೊತೀವಿ ಅಂತ ಕೇಳಕ್ಕೆ ಹೋಗವ ಬಿತ್ತಮ್ಮ? ನಾವ್ಯಾಕೆ ಹಂಗನ್ನವ? ನಾವು ಒಂದಿಲ್ಲ, ನಾವು ಯಾರಂಗ ಅಂದವ್ರು ನಿಮಗೆ ಅಂದ್ರ ಅವರು ಅದೇ ಯಾರ ಕೈ ಹೇಳ್ಸಿ ನಾವು ಯಾಕೆ ಕೊಟ್ಟು ಹೇಳಿದವು ಅಂತ. ಅಯ್ಯೋ, ಈಗ ಹೇಳ್ಸಕ್ಕೆ ಕೇಳ್ಸಕ್ಕೆ ಆಯ್ಕಿಲ್ಲ. ನಾನು ನ್ಯಾಯ ತೀರ್ಮಾನ ಮಾಡೋಕ್ಕೆ ನಾನು ಬಂದಿಲ್ಲ ಬಿತ್ತಮ್ಮ. ನೀವು ಏನಾರು ಅನ್ಕೊಳ್ಳಿ, ನಾವು ಈಗ ಕೊಡ್ಬೋದು. ಏನು ಅಂಗೈನಾಗ್ಲ ಕೊಟ್ಬಿಟ್ರೆ, ಒಂದು ಮನೆ ಜಾಗ ಕೊಟ್ಬಿಟ್ರೆ ಏನು ಬಡ್ಸ್ತಾನ ಬರೋಕಿಲ್ಲ. ನಮ್ಮ ಭಾವನಟ್ಟಿಯವರು ನಿಮಗೆ ಗೊತ್ತಲ್ಲ, ಅವ್ರು ಒಂಥರ ನೋಡು, ಯಾವ್ಯಾವಕ್ಕೋ ಇಲ್ಲಿ ಕ ಬಂದು ಮನೆ ಕೊಟ್ಟವ್ರೆ, ಹಂಗೆ ಹಿಂಗೆ ಅಂತ ಏನೇನಾರು ಅನ್ಕೋತಾರೆ. ನಮ್ಮ ಭಾವನೆ ಹೆಸ್ರಲ್ಲಿ ಇನ್ನು ಇರೋದು ನಮ್ಮ ಜಮೀನು, ನಮ್ಮ ಹೆಸ್ರಲ್ಲಿ ಇಲ್ಲಿದ್ದವು. ಮತ್ತು ಅಣ್ಣಂಗಂತೂ ನಮ್ಮ ಹೆಸ್ರು ಮಾಡಿಸ್ಕೊಂಡು ನಾವು ಈಗ ಆಯಿತು ಹತ್ತು ವರ್ಷ ಮಾಡಿಸ್ಕೊಂಡು ಅಂತ ಅವ್ರು ಏನು ಅನ್ಕೊಂಡವ್ರೆ. ಅವ್ರಿಗೆ ಏನು ಗೊತ್ತು? ಹೆಸ್ರಲ್ಲಿರೋದೆಲ್ಲ ಗೊತ್ತಾದ ಅವ್ರಿಗೆ? ಅವೆಲ್ಲ ಸುಳ್ಳು, ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಅವರು ಏನಾರ ಆಗಲಿ, ಹೆಸ್ರಲ್ಲಿ ಇರಲಿ ಬಿಡ್ಲಿ ಬಿತ್ತೇಮ. ಈಗ ಕೊಟ್ಬಿಟ್ರೆ ಅವ್ರು ಏನು ಅನ್ನಕ್ಕೆ ನಮ್ಮ ಭಾವನಟೆಯವರು. ಆಮೇಲಿಂದ ಜನಗಳು ಭಾಳ ತಪ್ಪು ತಿಳ್ಕೊತವ್ರೆ ಕಣ್ಬಿತ್ತೇಮ, ಭಾಳ ತಪ್ಪು ತಿಳ್ಕೊತವ್ರೆ. ಹಿಂಗೆ ಎಲ್ಲನೂ ಹಿಂಗೆ ಬದುಕು ಬಾಳೆ ಅಂತ ತಂದ್ಕೊಡೋದು, ಅವನು ಇಲ್ಲಿ ಬಂದು ಹೋಗೋದು ನನ್ನ ಮಗ ಅವೆಲ್ಲನೂ. ನನ್ನ ಮಗನೂ ಒಳ್ಳೆನೆಯ, ನಿಮ್ಮ ಮಗಳು ಒಳ್ಳೆ, ನಿಮ್ಮ ಸೊಸು ಒಳ್ಳೆಳೆಯ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಈಗ ನೋಡ್ದ ತಪ್ಪು ತಿಳ್ಕೊತಾರೆ. ಬಾಮೈದ್ನೇ ಇಲ್ಲ, ಬಾಮೈದ್ನ ಎತ್ತಿಗೆ ಯಾಕಪ್ಪ ಇಷ್ಟೊಂದು ಅನುಕೂಲ ಮಾಡಿಕೊಟ್ಟನು, ಏನು ಸಮಾಚಾರ ಇದ್ದದು ಅಂತ ಅನ್ಕೊಳಕ್ಕಿಲ್ವಾ? ಹೇಳಿ ನೀವೇ. ತಪ್ಪಾಗಿರ್ಬೇಕಾದ್ರೆ ಬೈದು ಬಿಡಿ. ಅದಕ್ಕೆ ಅವೆಲ್ಲ ಬೇಡ ಬಿತ್ತೆಮ್ಮ. ಹೊಲ್ತಾವ್ ಪಲ್ತಾವು ಮನೆ ಕಟ್ಟೋದು ನಮ್ಗೆ ಇಷ್ಟ ಇಲ್ಲ. ಅದಕ್ಕೆ ಇವರು ನಿಮ್ಮ ಅಣ್ಣಂಗೆ ಅಂದರು, ಅದಕ್ಕೆ ನನಗೆ ಯಾಕೋ ಮನಸ್ಸು ಒಪ್ತಿಲ್ಲ, ಜನಗಳು ಸರಿಯಿಲ್ಲ. ಬಾ ಮೈದ್ ನಡ್ತೀಯ, ಮನೆ ಕಟ್ಕೊಂಡು ಕರ್ಕೊಬಂದು ಇರ್ಸ್ಕೊಂಡ ಹಂಗೆ ಹಿಂಗೆ ಅಂತ ಅನ್ನೋದು ನಾಳೆ ದಿವ್ಸಕ್ಕೂ ಒಂದು ಮಾತು ಬರೋದು ಬೇಡ. ಅಯ್ಯೋ ಬೇಡ ಬಿಡಿ ಬಿತ್ತಮ್ಮ, ನಾವೇನು ಹೇಳಿದ್ವಾ? ಅವರೇ ಹೇಳಿದ್ದು ಕದ್ ಬಿಡಿ, ಬೇಡ ಕತೆ. ನಮಗೂ ಇಷ್ಟ ಇಲ್ಲ, ನಮಗೂ ಇಷ್ಟ ಇಲ್ಲ. ಈಗ ನಮಗೇನು ಆಸೆಯ ಆಸೆ ಹೇಳಿ ಇನ್ನೊಬ್ರು ಕಷ್ಟ ಕೊಡೋಕೆ ನಮ್ಗೆ ಆಸೆಯ ಕೊಟ್ಟೆ ಕುಲ್ಕೋರ್ಗು ಏನೋ ನನ್ನ ಮಗಳು ಚೆನ್ನಾಗಿರ್ಲಿ ಗಂಡ ಮನೆ ಅಂತ ನಾವು ಆಸೆ ಮಾಡ್ತೀನಿ ಹೊರ್ತು ಅವ್ರು ಇನ್ನೂ ನಮಗೆ ಮಾಡಬೇಕು ಮುಟ್ಟಬೇಕು ಅಂತ ಆಸೆ ಮಾಡೋಕ್ಕಿಲ್ಲ. ನಮ್ಮ ಅಳಿಮಯ್ಯ ಇಲ್ಲಿ ಗಂಟ್ಲು ಮಾಡದೆ ಪಾಪ, ಇನ್ನೇನು ಬೇಡ. ಅಯ್ಯೋ ನಿಮಗೆ ಗೊತ್ತಲ್ಲ, ಇನ್ನೂ ಸೋಬಾಗನ್ ಕಳಿಸ್ಬೇಕು. ಇವನು ಸಾಲ ಸೋಲ ಜಾಸ್ತಿ ಮಾಡ್ಕೊಬಿಟ್ಟವನೇ. ಈಗ ಅವರುವೇ ನಮ್ಮ ಮನೆಗೆ ಈಗ ನಿಮ್ಮ ಸಾಮಾನು ತಂದರೆ ಅವನು ಇಲ್ಲಿಗೆ ಮಾತ್ರ ತರೋದು. ಈಗ ಅದೇ ನಮ್ಮ ಸೋಬಾಗಿ ಎತ್ತುತ್ತಾವಿಂದನೂ ನಮ್ಮ ಮನೆಗೆ ಸಾಮಾನೇ ತಂದಿಲ್ಲ. ಯಾಕೆಂದರೆ ನಮ್ಮ ಬಿತ್ತಮ್ಮರು ಎಲ್ಲನೂ ತುಂಬಿಸಿ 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 ಕಳ್ಸೋರಲ್ಲ ಅಲ್ಲಿಂದ, ಅವೇ ಆಯ್ತವೆ. ಒಂದು ಸತ್ತು ತುಂಬ ಕಳ್ಸ್ರೆ ಮೂರು ತಿಂಗಳು ಬರಾಬರಿ ಆಯ್ತವೆ ಸಾಮಾನು. ಇನ್ನು ನಮ್ಮದು ತರಕಾರಿಯೋ ಬಾಳೋ ಬಳೆಯೋ ಇಷ್ಟೇ. ಇವಂದು ನಮ್ಮ ಇದ ತಂದು ಕೊಡ್ತಿದ್ದಿದ್ದು ತಂದು ಕೊಡ್ತಿದ್ದಿದ್ದು ನಿಮಗೆ ಸಾಮಾನು. ಇನ್ನು ನಾವೇನು ಸಾಮಾನು ಗೀಮಾನು ತರ್ಸ್ಕೊತಿದ್ದಿಲ್ಲ. ಈಗ ಈಗ ಅವರು ಬಾಣ್ತಿ ಕಳ್ಸಿದ್ಮೇಲೆ ತಂದ್ಕೊಡಿ ಅನ್ನಂಗಿದದ. ಆಮೇಲಿಂದ ಇಷ್ಟೆಲ್ಲ ಮಾಡವ್ರೆ, ಬಾಣ್ತಿಲೆಲ್ಲ ಇಷ್ಟೊಂದು ಸಾಮಾನು ಸರಂಜಾನ ತಂದ್ಕೊಟ್ಟವ್ರೆ. ಇನ್ನು ತಿರುಗವ ನಾವು ಏನು ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ನಿಲ್ಲ ಬೆಣ್ಣ ಅಂದರೆ ಬಾಣ್ತಿಯ ಆ ಪಾಟಿ ಮಾಡೋರೆ ಬಿತ್ತೆಮ್ಮ. ನಮ್ಮ ಬಸ್ನ ತಕ್ಕನಾಗಿ ಕತ್ಕೊಂಡು ಚೈನ್ ಬೇಡವಾ, ಆಮೇಲೆ ಒಂದು ಕೈಗೆ ಉಂಗುರ ಬೇಡವಾ, ನಡಿಗೆ ಉಡ್ದಾರ ಬೇಡವಾ, ಕಾಲಿಗೆ ಕಾಲು ಮುದಿ ಕಾಲ್ಗೆಜ್ಜೆ ಬೇಡವಾ ಹೇಳಿ? ಅಷ್ಟನಾರೇ ಮಾಡಿ ನಾವು ಕಳಿಸ್ಬೇಡ್ದ? ಅಷ್ಟು ಮಾಡಬೇಕು ಅಂದರೆ ಇವತ್ತು ಹೊಸಿ ದುಡ್ಡು ಬೇಕಾ? ಅದಕ್ಕೆಲ್ಲ ಒಂದು ದುಡ್ಡು ಜೋಡಿಸ್ಕೊಳ್ಳೋದು ಬೇಡವಾ? ಇವನು ಬರೀ ಬಂದಿದ್ದ ದುಡ್ಡು ಅತ್ತಾಗಿತ್ತಾಗ ಹಾಕೊಂಡು ಬರೀ ಇದೇ ಆಗೋಗೋದೆ ನಮ್ಮದು. ಆಮೇಲೆ ಸಾಲ ಸೋಲ ಮಾಡ್ಕೊಬಿಟ್ಟದೆ. ಅಯ್ಯೋ ನನ್ನ ಮಗನ ಕಷ್ಟ ಭಗವಂತನಿಗೆ ಗೊತ್ತು. ಅಯ್ಯಪ್ಪ, ಅವ್ನು ಶಿಕ್ಷೆ ಬಂದನ ಒಂದು ಅವನ ಒಬ್ಬನೇ ತಿಂತ ಕುಂತಾನೆ, ಯಾರಿಗೂ ಹೇಳ್ಕೊಳ್ದಂಗೆ. ಅಯ್ಯೋ ಅವ್ವ, ನಾವೇನು ನಿಮ್ಮ ಮಗನ ಕೈ ನಾವೇನು ತರ್ಸ್ಕೊಂಡಿಲ್ಲ ಸರಿಯಾ? ಈಗ ಹೋದ ತಿಂಗಳು ತಂದ್ಕೊಟ್ಟಿದ್ದು ನಿಜವೇ ಸಾಮಾನು ಸರಿಯಾ? ನಾವು ಹಂಗೂ ಬೇಡ ಕಣಪ್ಪ, ನೀವು ತಂದ್ಕೊಡ್ಬೇಡಿ, ನಾವೇ ಕೆಲ್ಸಕ್ಕೆ ಹೋಯ್ತೀನಿ ನಾನು. ಅವಳು ಬಟ್ಟೆ ಬರೀ ಹೊಲ್ಕತ್ತಳ ಅದೇ ಸಾಕು ಅಂದ್ರು ತಾವೇ ಅಂಗಡಿಯಿಂದ ತಂದು ಮನೆ ಬಾಕ್ಲು ಮಡಗಿದ್ರಲ್ಲ, ಆಗ ಬೇಡ ಅನ್ನೋಕ್ಕಾಗದ. ಅದು ಹೋದ ತಿಂಗಳು ತಂದು ಕೊಟ್ಟಿದ್ದು, ನಾವು ಇನ್ನೂ ತೆಗೆಸ್ಕೊಂಡಿಲ್ಲ ನಾವು. ನಮಗೆ ಯಾಕೆ ನಮಗೆ ಆಸೆಯ ನಮ್ಮ ಜೀವನ ನಾವು ಮಾಡಬೇಕು, ಇನ್ನೊಬ್ರ ಮೇಲೆ ನಾವು ಏನು ಭಾರವಾಗಿರೋದು ನಮಗೂ ಇಷ್ಟ ಇಲ್ಲ ಕಣ್ಬಿತ್ತಮ್ಮ. ಅಯ್ಯೋ ನೀವು ತಪ್ಪು ತಿಳ್ಕೊಬೇಡಿ. ಈಗ ಬದುಕ್ಲಿ ಬದುಕ್ಲಿ ಅಂತಿರೋದು ನಾನೇನು ಬೇರೆಯವರಲ್ಲ, ನಿಮ್ಮ ಅಳಿ ಮೈಯ ನಿಮ್ಮ ಮಗಳು ಬದುಕ್ಲಿ ಅಂತಾನೆ ಅಂತಿರೋದು ಆಯ್ತಾ? ನೀವು ತಪ್ಪು ತಿಳ್ಕೊಬೇಡಿ ನನ್ನ, ಸರಿಯಾ? ನಮ್ಮ ಮಾತುಗಳಿಗೆಲ್ಲ ಮರುವದಿ ಕೊಟ್ಟು ಮದುವೆ ಆಗ್ಬಿಟ್ಟಿದ್ರೆ ಅವಳು ಈ ತೊಂದರೆಗಳೆಲ್ಲ ಯಾಕೆ ಬೇಕಾಗಿತ್ತು ಬಿತ್ತಮ್ಮ? ಯಾಕೆ ಬೇಕಾಗಿತ್ತು ಹೇಳಿ? ಅಚ್ಚುಕಟ್ಟಾಗಿ ನೋಡ್ಕೊಳ್ಳಾರಲ್ಲ ಆಗ ಹೋಗಳು. ಈಗ ನೀವು ಎಷ್ಟು ಇಸ್ಕೊಂಡ ಅಂತ ಅವಳನ್ನ ಸಾಕಾಗದು? ಸೊಸೆ ನಾನು ಸಾಕಲ್ದ್ರೆ ಇನ್ಯಾರು ಸಾಕೊಂಡಾರು? ಹಾಂ, ಯಾ ಇನ್ಯಾರು ಸಾಕೊಂಡಾರು ಬಿತ್ತಮ್ಮ? ನನ್ನ ಸೊಸೆ ನನ್ನ ಕೈ ಬಿಡಕ್ಕಿಲ್ಲ ಕಣ್ ಬಿತ್ತಮ್ಮ. ನನ್ನ ಸೊಸೆ ಮುತ್ನದ ಚಿಂದಂತವಳು. ಬೇರೆ ಯಾರು ಆಗಿದ್ರೆ ನೀವು ಹೇಳಂಗೆ ಒಪ್ಕೊ ಮದುವೆನೇ ಆಗೋರು, ಹೆಂಗೋ ಚೆನ್ನಾಗಿರೋದ ಅಂತ. ನನ್ನ ಮಗಳು ನನ್ನ ಮಗಳು ಅಂತಾನೆ ಅಂತೀನಿ, ನನ್ನ ಸೊಸೆ ಎಲ್ಲ ಅವಳು ನನ್ನ ಮಗಳೇ ನನ್ನ ಸೊಸೆ ಗೊತ್ತಾ? ಅವ್ನು ಎಂತನೇ ಆಗಲಿ ನನ್ನ ಗಂಡ ಅನ್ಕೊಂಡು ಸತ್ರು ನನ್ನ ಗಂಡನೇ ಅವನೇ ಅನ್ಕೊಂಡು ನನ್ನ ಸೊಸೆ ಅಷ್ಟು ಚೆನ್ನಾಗಿ ಅವಳೆ. ಯಾರಿದ್ದಾರೆ ಇವತ್ತಿನ ಕಾಲದಲ್ಲಿ? ಯಾರಿದ್ದಾರೆ ಬಿತ್ತಮ್ಮ? ಅಂತದ್ರಲ್ಲಿ ನಾವು ಅವಳನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಡ್ದ? ಅವಳು ನೋಡ್ಕೋಬೇಕಾದ ಕರ್ತವ್ಯ ನಂದು, ನಾನು ನೋಡ್ಕೊತೀನಿ. ನಿಮ್ಗೆ ನಾವು ಹೊರೆ ಹಾಕಿಲ್ಲ ಬಿತ್ತಮ್ಮ, ನಿಮಗೆ ನಾವು ಹೊರೆ ಹಾಕಿಲ್ಲ, ನೀವೇನು ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ. ಅಯ್ಯೋ ನೀವು ನೋಡಿ ಇಲ್ಲಿ ಹೆಂಗೆ ತಪ್ಪು ತಿಳ್ಕೊತಾ ಇದ್ದೀರಿ ನನ್ನ. ನಾನೇನು ಬೇರೆ ಥರ ಹೇಳ್ತಾ ಇದ್ದೇನೆ ಬಿತ್ತಮ್ಮ?
ನಾನು ಹೇಳ್ತಾ ಇರೋದು ನಿಮ್ಮ ಅಳಿಮಯ್ಯ ಮಗಳಿಗೆ ಒಳ್ಳೇದಾಗಲಿ ಅಂತ. ನೀವೇ ಅರ್ಥ ಮಾಡ್ಕೊತೇ ಇಲ್ಲ. ನೀವು ಸೊಸೆ ಕಡೆಗೆ ನಿಂತ್ಕೊಂಡು ನಿಂತ್ಕೊಂಡು ಸೊಸೆಗೆ ಸಪೋರ್ಟ್ ಮಾಡ್ತೀರಿ ಹೊರ್ತು ನಿಮ್ಮ ಮಗಳ ಬಗ್ಗೆ ನೀವು ತಲೆ ಕೆಡ್ಸ್ಕೊತಿಲ್ಲ ಬಿಡಿ. ಈಗ ನಡ್ನೀರ ಕೈ ಬಿಡಕ್ಕೆ ಹಾಕಿಲ್ಲ ನನ್ನ ಸೊಸೆಗೆ ಬಿತ್ತೆಮ್ಮ, ಸರಿಯಾ? ಈಗ ನಿಮ್ಮ ಮಗನ ಕೈಲಿ ನಾವು ಏನು ತರ್ಸ್ಕೊಳಕ್ಕೂ ಇಲ್ಲ. ನಮಗೂ ನಮಗೂ ಮಾನ ಮರುವುದಿ ಅದೇ ಚಂದವ. ನಮಗೆ ಬೇಜಾರು ಕಂಡು ಬಿತ್ತೆಮ್ಮ. ಅವ್ರೇನು ತಂದು ಕೊಡ್ತಾರೆ, ನಾವು ಕುತ್ಕೊಂಡು ತಿನ್ನಕ್ಕೆ ಬೇಜಾರು ನಮಗೂ. ನಾವು ಕುತ್ಕೊಂಡು ತಿಂತಿದ್ದಾನ? ನಾನು ಎಷ್ಟು ದಿವಸ ಕೆಲ್ಸಕ್ಕೆ ಹೋಯ್ತಿದ್ದಾನು? ಅವರು ಒಂದಿಷ್ಟು ಸಾಮಾನು ತಂದು ಕೊಟ್ಟಷ್ಟು ನಮ್ಗೆ ಮುಗ್ದೋದ ಬಿತ್ತೆಮ್ಮ, ಯಾಚಕ ಮುಗ್ದೋದದ. ಅಕ್ಕಿನ ಹಸಿಟೇನು ಈಗ ಮನೆ ದಿನಸಿ ಸಾಮಾನು ತಂದು ಕೊಟ್ಟಕ್ಷಣ ಎಲ್ಲ ಮುಗ್ದೋದ. ಅಕ್ಕಿ ತಂದು ಕೊಡಕ್ಕಿಲ್ಲ. ಹ್ಮ್, ರಾಗಿ ನಾವೇ ತಕತೀವಿ, ಬೇಡ ನಮ್ಗೆ ತಂದು ಕೊಡಿ ಅಂತ ನಾವು ಹೇಳ್ತಾ ಇಲ್ಲ, ಆಯ್ತಾ? ಅವೆಲ್ಲ ನಾವೇ ತಕತೀವಿ. ಈಗ ಸಕ್ಕರೆ ಟೀ ಪುಡಿ ಮಧ್ಯದಲ್ಲಿ ತಿರೋತಾ ಇರ್ತದೆ, ಎಲ್ಲ ನಿಮ್ಮ ಮಗನ್ ತರ್ಸ್ಕೊಂಡವ. ಏನೋ ಅಲ್ಲಿ ತರ್ಬೇಕಾದ್ರೆ ಇಲ್ಲಿ ತಂದಾಕ್ತಾರೆ, ಇಲ್ಲ ಅಂತ ಹೇಳಕ್ಕಿಲ್ಲ. ತಿಂದೊಟ್ಟೆ ಮುಂದೆ ಮಾಡ್ಕೊಂಡು ಇಲ್ಲ ಅನ್ನಕ್ಕಿಲ್ಲ. ನಮ್ಗೆ ಅವಶ್ಯಕತೆನೂ ಇಲ್ಲ, ಬೇಡಕ್ಕೂ ಬೇಡ. ಅಂಬ್ಲಿಯೋ ಗಂಜಿಯೋ ನಮ್ಮ ನೀರನ್ನ ಕುಡ್ಕೊಂಡು ಕಾಲ ಕಳಿತೀವಿ ಹೊರ್ತು ಇನ್ನೊಬ್ರ ಮೇಲೆ ನಮ್ಗೆ ಭಾರ ಆಗಕ್ಕೆ ಇಷ್ಟ ಇಲ್ಲ. ಯಾವತ್ತಿದ್ರು ಅದು ಮಾತೇ ಹೊರ್ತು ತಪ್ಪಿಸ್ಕೊಳಕ್ ಬಿತ್ತೆಮ್ಮ. ಅಯ್ಯೋ, ಏನಾರು ಅನ್ಕೊಳ್ಳಿ ನೀವು. ನಮಗೆ ನಿಮ್ಮ ಕುಟೆ ನಮ್ಗೆ ಹೇಳಕ್ಕೆ ವಾದ ಮಾಡೋಕೆ ಹಾಕಿಲ್ಲ ಬಿತ್ತೆಮ್ಮ. ನೀವು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ನಾನು ಏನೂ ಮಾಡೋಕ್ಕಾಗಿಲ್ಲ, ಆಯ್ತಾ? ಅದಕ್ಕೆ ಕಣ್ ಬಿತ್ತೆಮ್ಮ, ಆ, ನೀವು ತಪ್ಪು ತಿಳ್ಕೊಬೇಡಿ. ನೋಡಿ, ಹಿಂಗೆ ಅಂದ್ರಲ್ಲ ನಮ್ಮ ದಿಕ್ ಬಿತ್ತೆಮ್ಮ ಅಂತ ನಮಗೆ ಮಾತ್ರ ಹೊಲ್ತಾವು ಜಾಗ ಗೀಗ ಕೊಡೋಕ್ಕಾಗಿಲ್ಲ. ನೀವು ತಪ್ಪು ತಿಳ್ಕೊಬೇಡಿ. ಜನಗಳು ನೋಡಿದವರು ಬಾಮದ ನಿರ್ತಿಗೆ ಮನೆ ಕೊಟ್ಬಿಟ್ಟು ಕಟ್ಕೊಟ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಂಡವನೇ, ಅವನಿಗೂ ಇವಳಿಗೂ ಏನೋ ಸಂಬಂಧ ಇರಬೇಕು ಅಂತ ಏನೇನಾರು ಮಾತಾಡ್ಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ. ಇಲ್ಲಿ ಗಂಟು ಮಾನ ಮರೋದಿ ಕಳ್ಕೊಳ್ದಂಗೆ ಬಾಳಾಟ ಮಾಡ್ಕೊ ಬಂದೀವಿ. ಅವೆಲ್ಲ ನಮ್ಗೆ ಇಷ್ಟ ಇಲ್ಲ ಕಣ್ ಬಿತ್ತೆಮ್ಮ, ಬೇಜಾರು ಮಾಡ್ಕೋಬೇಡಿ. ಅದೆಲ್ಲ ಅದ್ಯಾ ಹಾಳು ಮನೆ ಬೇಜಾರು ಯಾಕೆ ಬಿತ್ತೆಮ್ಮ? ನಮ್ಗೆ ಬೇಡ. ನಮಗೆ ನಾವು ಹೇಳಿಲ್ಲ, ಅವರೇ ಹೇಳಿದ್ದು. ಅಣ್ಣನೇ ಹೇಳಿದ್ಕೆ ನಾವು ಸುಮ್ಮನಾದರ್ತು. ನಾವೇನು ಕೇಳಕ್ಕೆ ಹೋಗ್ತಿಲ್ಲ ಮನೆ ಕಟ್ಕೊಡಿ ಅಂತ. ನಮಗೆ ಬೇಡಕ್ಕೂ ಬೇಡ, ನಮಗೆ ಇಲ್ಲಿರೋಕ್ಕೂ ನಾವು, ಸರಿಯಾ? ಇಷ್ಟು ಮಾತು ಬಂದ್ಮೇಲೆ ಯಾಕಿರ್ಬೇಕು ನಾವು? ನಾವು ಇರೋಕ್ಕೂ ನಾವು. ಅಯ್ಯೋ, ಇರ್ಬೇಡಿ ಅಂದ್ವಾ. ಆಮೇಲೆ ಹಂಗ್ ಬೇರೆ ನಮ್ಮ ಮೈದನ್ಗೆ ಹಂಗೆ ಅಂದ್ಬಿಟ್ಟು ಆಮೇಲೆ ಅವ್ನು ನಾನು ಕೂಡ ಜಗ್ಲಕ್ಕೆ ಬಂದನು. ನಮ್ಗೆ ಯಾಕವ, ನಮ್ಗೆ ಯಾಕದು ಆ ತಡ್ಕಲು ತಟವಟ ಬುದ್ಧಿ ನಂಗೆ ಬೇಡ. ನಾವೇನು ಹೇಳಕ್ಕಿಲ್ಲ ಬಿಡಿ ಬಿತ್ತಮ್ಮ. ಹಾಂ, ಸರಿ ಬಿಡಿ. ಅದಕ್ಕೆ ನಮ್ಮ ಹೊಟ್ಟೆರು ಹೇಳಕ್ಕೆ ಬೇಜಾರು ಮಾಡ್ಕೊತಿದ್ರು, ಹೆಂಗೆ ಹೇಳೋದು ಅಂತ. ಅದಕ್ಕೆ ಹೇಳಕ್ಕೆ ಬಂದೆ ಮನೆ ಕಟ್ಟೋದು ಬೇಡ ಅಂತ. ಬೇಡ ಹೋಗಿ, ಬೇಡ ಹೋಗಿ. ಹೆಂಗೋ ನಮ್ಮದು ನಮ್ದು ಸೂಟು ಶಿವ ಹುಲು ನೀರು ಕೊಡ್ದಂಗೆ ಸಾಯ್ಸಕ್ಕಿಲ್ಲ. ಸಾಯಿಸೇ ಬಿಟ್ನ ಕೊನೆಗೆ ಸಾಯಿಸೇ ಬಿಡ್ಲಿ. ನಮ್ಗೇನು ಅದಕ್ಕೇನು ಬೇಜಾರಿಲ್ಲ. ಏನು ಇದ್ದೇನು ಏನು ಯಾವ ದೇಶ ಆಡಬೇಕು, ಏನು ಬೇಡ ಹೋಗಿ. ಸರಿ ಆಯ್ತು, ಬರ್ತೀನಿ. ಕೂತ್ಕೊಳ್ಳಿ ಬಿತ್ತಮ್ಮ. ಇಲ್ಲ ಇಲ್ಲ, ಕೆಲಸ ಅದೇ, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.